ಶಸ್ತ್ರ. ಪರೇಡ್ ಕೆಳ ಶಸ್ತ್ರ.
ಗೌರವ ರಕ್ಷೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಪೊಲೀಸ್ ಟೀಮ್ ಶ್ರೀ ವೆಂಕಟರೆಡ್ಡಿ ಎಎಸ್ಐ ಅವರು, ಗಂಗಾವತಿ ನಗರಸಭೆ ನಗರ ತಂಡ, ಗೃಹ ರಕ್ಷಕ ದಳ ಶ್ರೀ ಸಂಗಪ್ಪ ಹಿರೇಮನಿ, ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರು, ಭಾರತ ಮತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್, ಬೇತಲ್ ಸ್ಕೂಲ್, ಕೊಟ್ಟೂರೇಶ್ವರ ಶಾಲೆ, ಅನೇಕ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಾರತೀಯ ಸೇವಾದಳ ಸಿಬಿಎಸ್ ಶಾಲೆ ಗಂಗಾವತಿ, ಭಾರತೀಯ ಸೇವಾದಳ ಜಿಎಚ್ಎಸ್ ಹಿರೇಜ, ಅನೇಕ ತಂಡಗಳು ಇದರಲ್ಲಿ ಭಾಗವಹಿಸಿದವೆ. ಇದೀಗ ಗೌರವ ರಕ್ಷೆಯನ್ನ ಸ್ವೀಕಾರ ಮಾಡ್ತಾ ವಂದನೆಗೆ ಪ್ರತಿ ವಂದನೆಯನ್ನ ಸಲ್ಲಿಸ್ತಾ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ ಮಾನ್ಯರು. ನಮಸ್ಕಾರವನ್ನ ಮಾಡ್ತಾ ನಮ್ಮ ದೇಶದ ಸಂಸ್ಕೃತಿಯನ್ನ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಪೊಲೀಸ್ ತಂಡ ಅತ್ಯಂತ ಶಿಸ್ತುಬದ್ಧವಾಗಿ ಶ್ರೀ ವೆಂಕಟರೆಡ್ಡಿ ಎಎಸ್ಐ ಅವರ ನೇತೃತ್ವದಲ್ಲಿ. ಅದನ್ನು ಹಿಂಬಾಲಿಸಿ ಆಗಮಿಸ್ತಾ ಇದೆ ಗೃಹ ರಕ್ಷಕ ದಳ ಶ್ರೀ ಸಂಗಪ್ಪ ಹಿರೇಮನಿ ಅವರ ನಾಯಕತ್ವದಲ್ಲಿ. ಶ್ರೀ ಸಂಗಪ್ಪ ಹಿರೇಮನಿ ಅವರ ನಾಯಕತ್ವದಲ್ಲಿ ಗೃಹ ರಕ್ಷಕ ದಳ ಧ್ವಜ ವಂದನೆಯನ್ನ ಮಾಡ್ತಾ ಇದೆ. ಅದರ ಹಿಂಭಾಗದಲ್ಲೇ Bharat Scouts and Guides Shri Jamiyat Youth Club ಇವರು ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಂತರ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಕಲಂದರ್ ಅವರ ನಾಯಕತ್ವದಲ್ಲಿ ಧ್ವಜ ವಂದನೆ ಇದೀಗ ವೇದಿಕೆ ಮುಂಭಾಗದಲ್ಲಿ ಕಲಂದರ್ ಅವರು ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ.
ನಂತರ ಕೊಟ್ಟೂರೇಶ್ವರ ಶಾಲೆಯ ವಿದ್ಯಾರ್ಥಿಗಳು, ಭಾರತ ಸ್ಕೌಟ್ಸ್ ತಂಡದ ನಾಯಕ ಬೆಟ್ಟಪ್ಪ ಅವರು ಈಗ ವೇದಿಕೆಯ ಮುಂದೆ ಇದ್ದಾರೆ, ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದಾದ ನಂತರ ಪಲ್ಲವಿ ಅವರ ನೇತೃತ್ವದಲ್ಲಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗೌರೀಶ್ ಅವರ ನಾಯಕತ್ವದಲ್ಲಿ ಧ್ವಜವಂದನೆ. ಸಿಪಿಎಸ್ ಶಾಲೆ ಗಂಗಾವತಿ ಇವರು ಈಗ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಿಪಿಎಸ್ ಗಂಗಾವತಿ ಫಿರ್ದೋಶ್ ಅವರ ನಾಯಕತ್ವದಲ್ಲಿ. ಅದೇ ತೆರನಾಗಿ ಭಾರತೀಯ ಸೇವಾದಳ ಜಿಎಚ್ಎಸ್ ಕೆರೆ ಜಂತಕಲ್ ತಂಡದ ನಾಯಕಿ ಶ್ರೀ ಕುಮಾರಿ ಅನ್ನಪೂರ್ಣ ಅವರು ಧ್ವಜ ವಂದನೆಯನ್ನ ಸಲ್ಲಿಸಿ ಅತ್ಯಂತ ಶಿಸ್ತುಬದ್ಧವಾಗಿ ಸಾಗ್ತಾ ಇದ್ದಾರೆ.
ಹಾಲ್ಟ್.
ಕೊಟ್ರೇಶ್ ಸೇವಾದಳ ಇವರು ಕೂಡ ವೇದಿಕೆ ಮುಂಭಾಗದಲ್ಲಿ ಆಗಮಿಸಿ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸರೋಜಮ್ಮ ಶಾಲೆಯ ಮಕ್ಕಳು ಕೂಡ ಆಗಮಿಸ್ತಾ ಇದ್ದಾರೆ. ಇವರು ಕೂಡ ಧ್ವಜ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅತ್ಯಂತ ಕಠಿಣ ಪರಿಶ್ರಮದಿಂದ ಮಾತ್ರ ಇಷ್ಟು ಶಿಸ್ತುಬದ್ಧವಾಗಿ ಕವಾಯತ್ ನಡೆಸಿ ಧ್ವಜ ವಂದನೆಯನ್ನ ಮಾಡಿದಂತ ಎಲ್ಲ ತಂಡಗಳಿಗೂ ಅನಂತ ಧನ್ಯವಾದಗಳು ಹಾಗೂ ಧ್ವಜ ವಂದನೆಯನ್ನ.
ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡದೆಂದು. ರಾಜ್ಯಗಳುಳಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮೋಡಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹಸಿದಾಗ ಅನ್ನವನಿತ್ತು, ದಣಿದಾಗ ಮಜ್ಜಿಗೆ.
ಸ್ವಾತಂತ್ರ್ಯವಾಗಿ ಒಂದು ವರ್ಷದ ನಂತರ, ಭಾರತದ ಸ್ವಾತಂತ್ರ್ಯ ನಂತರ ಹೈದರಾಬಾದ್ ನಿಜಾಮ ಭಾರತದ ಒಕ್ಕೂಟಕ್ಕೆ ಸೇರಲು ನಿರಾಕರಿಸಿ ಸ್ವತಂತ್ರವಾಗಿರಲು ಬಯಸಿದ್ದು ನಿಜಾಮನ ಹುಚ್ಚು ಸಾಹಸವಾಗಿದೆ. ಇಡೀ ಭಾರತ ಸ್ವಾತಂತ್ರ್ಯ ಸವಿಯಲ್ಲಿ ಮುಳುಗಿದ್ದಾಗ ಹೈದರಾಬಾದ್ ಸಂಸ್ಥಾನದಲ್ಲಿ ಮಾತ್ರ ಜನರು ನಿಜಾಮನ ಕ್ರೂರ ಆಳ್ವಿಕೆಯ ಭಯದ ಕೂಪದಲ್ಲಿ ಮುಳುಗಿದ್ದರು. ಇಲ್ಲಿ ಹೇಗಾದರೂ ಮಾಡಿ ಪ್ರಜಾಪ್ರಭುತ್ವ ಸ್ಥಾಪಿಸಬೇಕೆಂದು ಲಕ್ಷಾಂತರ ದೇಶಭಕ್ತರು ಪುನಃ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭಿಸಿದರು. ಅನೇಕ ತ್ಯಾಗ ಬಲಿದಾನಗಳನ್ನು ನೀಡಿದರು. ಅದರ ಫಲವೇ ನಾವಿಂದು ಸಂಭ್ರಮಿಸುತ್ತಿದ್ದೇವೆ. ಕಲ್ಯಾಣ ಕರ್ನಾಟಕ ಉದಯಕ್ಕೆ ಕಾರಣವಾದ ಅಂಶಗಳೆಂದರೆ ತಿಲಕರ ನವರಾಷ್ಟ್ರೀಯತೆ, ಸ್ವಾಮಿ ರಮಾನಂದ ತೀರ್ಥರ ಚೈತನ್ಯಶಾಲಿ ವ್ಯಕ್ತಿತ್ವ, ವಂದೇ ಮಾತರಂ ಚಳವಳಿಯ ಪರಿಣಾಮ ಮತ್ತು ಸ್ಫೂರ್ತಿದಾಯಕ ಬರಹಗಳು. ಈ ಅಂಶಗಳಿಂದ ಕಲ್ಯಾಣ ಕರ್ನಾಟಕ ವಿಮೋಚನೆಗೆ ಹೋರಾಟ ಅಗತ್ಯವೆಂದು ಅನೇಕರಿಗೆ ಮನದಟ್ಟಾಯಿತು. ಅಲ್ಲದೆ ಹೈದರಾಬಾದ್ ಸಂಸ್ಥಾನದ ಸ್ವಾತಂತ್ರ್ಯ ಕಾಪಾಡಲು ಕಾಸಿಂ ರಜ್ವಿ ರಚಿಸಿದ ರಜಾಕಾರರು ಎಂಬ ಅರೆ ಸೈನಿಕ ಪಡೆ ಕಲ್ಯಾಣ ಕರ್ನಾಟಕದಲ್ಲಿ ನಡೆಸಿದ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳಿಂದ ಜನರು ರೋಸಿ ಹೋಗಿದ್ದರು. ಇದನ್ನು ಹತ್ತಿಕ್ಕಿ ಕಲ್ಯಾಣ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಧ್ವಜ ಹಾರಿಸಬೇಕೆಂದು ಪಣತೊಟ್ಟು ಹೋರಾಟವನ್ನು ಪ್ರಾರಂಭಿಸಿದರು. ಸ್ವಾಮಿ ರಮಾನಂದ ತೀರ್ಥರು ಅವರೊಂದಿಗೆ ಅಳವಂಡಿಯ ಶಿವಮೂರ್ತಿ ಸ್ವಾಮಿ, ಮುಂಡರಗಿ ಭೀಮರಾಯ, ಅನ್ನದಾನಯ್ಯ, ಎ.ಬಿ. ಪಾಟೀಲ್, ಸೋಮಪ್ಪ ದಂಬಳ ಪ್ರಮುಖರು. ಕಲ್ಯಾಣ ಕರ್ನಾಟಕ ವಿಮೋಚನಾ ಹೋರಾಟದಲ್ಲಿ ಗಂಗಾವತಿ ತಾಲೂಕಿನ ಅನೇಕ ಮಹಾನ್ ನಾಯಕರ ಕೊಡುಗೆ ಅಪಾರವಾಗಿದೆ. ಅದರಲ್ಲಿ ಕನಕಗಿರಿಯ ಜಯತೀರ್ಥ, ಯರಡೋಣ ವೆಂಕೋಬಾಚಾರ್ಯ, ಅರಳಿ ರಾಚಪ್ಪ, ಗೌಳಿ ಮಹಾದೇವಪ್ಪ, ಭತ್ತದ ಮರಿಯಪ್ಪ, ಚನ್ನಬಸವ ಸ್ವಾಮಿಗಳ ಪರಿಶ್ರಮ ಮಹತ್ತರವಾದದ್ದು. ಅವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಇವೆಲ್ಲಕ್ಕೂ ಮಿಗಿಲಾಗಿ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸಂಕಲ್ಪ ಶಕ್ತಿಯಿಂದ ಸೇನಾ ಕಾರ್ಯಾಚರಣೆ ನಡೆಸಿ ಕಲ್ಯಾಣ ಕರ್ನಾಟಕವನ್ನು ಭಾರತದ ಒಕ್ಕೂಟದಲ್ಲಿ ವಿಲೀನಗೊಳಿಸಲಾಯಿತು. ಅಂದರೆ ಈ ಭಾಗಕ್ಕೆ ನಿಜವಾದ ಸ್ವಾತಂತ್ರ್ಯ ದೊರಕಿತು. ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಮಾಡಿದ ಸರ್ವ ನಾಯಕರಿಗೂ ವಂದನೆಗಳು. ಕಲ್ಯಾಣ ಕರ್ನಾಟಕ ಇದು ತುಂಬ ವಿಶಿಷ್ಟವಾದ ಪ್ರದೇಶವಾಗಿದೆ. ಬಸವಣ್ಣನವರ ನೆಲೆಯೂರಿದ ಸಾಮಾಜಿಕ ಕ್ರಾಂತಿಯ ಪವಿತ್ರ ಭೂಮಿಯಾಗಿದೆ. ರಾಷ್ಟ್ರಕೂಟರು ಆಳಿದ ಭವ್ಯ ಪರಂಪರೆ ಇಲ್ಲಿದೆ. ನೃಪತುಂಗನ ನಾಡು, ಸೂಫಿ ಸಂತರ ಬೀಡು ಇದಾಗಿದೆ. ಶೈಕ್ಷಣಿಕವಾಗಿ ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಇಂದು ಕಲ್ಯಾಣ ಕರ್ನಾಟಕವಾಗಿ ಹೆಸರು ಪಡೆದಿದೆ.
ಈ ಪ್ರದೇಶದಲ್ಲಿ ಬರುವ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಇಲ್ಲಿಯ ಜನರಿಗೆ ವಿಶೇಷ ಸ್ಥಾನಮಾನವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಮತ್ತು ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸಲು ನಮ್ಮ ಸರ್ಕಾರ 371J ಕಲಂ ಜಾರಿಗೆ ತಂದಿದೆ. ಅನೇಕ ಅಭಿವೃದ್ಧಿ ಯೋಜನೆಗಳು ಕೂಡ ಜಾರಿಯಲ್ಲಿವೆ.
ಆದರೂ ಕೂಡ ನಾವು 1948ರಲ್ಲಿ ಸ್ವಾತಂತ್ರ್ಯ ಪಡೆದಂಥದ್ದು ಒಂದು ನಮ್ಮಲ್ಲಿ ಒಂದು ತಡವಾಗಿ ಬಂದಂಥ ಸ್ವಾತಂತ್ರ್ಯ ಸಿಕ್ಕಂತಹ ಒಂದು ಘಟನೆ. ಅದರ ಸಂಬಂಧ ಈಗ ನಾವು ಈ ಕಾರ್ಯಕ್ರಮ ಆಯೋಜನೆ ಒಂದು ಮಾಡಿದಂಥವ್ರು, ಇದಕ್ಕೆ ತ್ಯಾಗ ಬಲಿದಾನ, ಇದಕ್ಕೆ ಸ್ವಾತಂತ್ರ್ಯ ಯೋಧರು ಕೂಡ ಹೋರಾಡಿದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕದ ಸಲುವಾಗಿ. ಅದರ ವಿಶೇಷ ಅಂಗವಾಗಿ ಇವತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಗಾಲಿ ಜನಾರ್ದನ್ ಸಾಹೇಬರು ಹಾಗೂ ನಮ್ಮ ನಗರದ DSP ಸಾಹೇಬರು, ಮಾನ್ಯ ತಹಸೀಲ್ದಾರ್ ಸಾಹೇಬರು, ಪೌರಾಯುಕ್ತರು, ಉಪಾಧ್ಯಕ್ಷರು ಹಾಗೂ ವೇದಿಕೆ ಮೇಲೆ ಎಲ್ಲ ಉಪಸ್ಥಿತರಿರುವ ಗಣ್ಯರು ಹಾಗೂ ಮಾಧ್ಯಮದವರು, ಶಾಲಾ ಶಿಕ್ಷಕರು ಮತ್ತು ಮುದ್ದು ಮಕ್ಕಳು, ತಮ್ಮೆಲ್ಲರನ್ನು ಈ ಕಲ್ಯಾಣ ಕರ್ನಾಟಕದ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಒಂದು ವರ್ಷ ನಂತರ ಈಗ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳಿದರು, ಒಂದು ವರ್ಷದ ನಂತರ ನಾವು ಸ್ವಾತಂತ್ರ್ಯ ಕಾಣಬೇಕಾಯ್ತು ಅಂತಂದೇಳಿ. ಆ ಕಪಿ ಮುಷ್ಟಿಯಿಂದ ನಮ್ಮನ್ನು ಹೊರಗೆ ತಂದಂಥ ಎಲ್ಲ ಸ್ವಾತಂತ್ರ್ಯ ಯೋಧರನ್ನು ಹಾಗೂ ಇದರ ಬಗ್ಗೆ ಕಾಳಜಿ ವಹಿಸಿ ನಮ್ಮ ಕರ್ನಾಟಕದ ಬಗ್ಗೆ ಮುತುವರ್ಜಿ ವಹಿಸಿದಂಥವ್ರನ್ನು ಅವು ಈ ನಮ್ಮ ಪ್ರದೇಶ ಹಿಂದುಳಿದ ಪ್ರದೇಶ ಅಂತಲೇ ಒಂದು ಘೋಷಣೆ ಆಗಿತ್ತು. ಅದಕ್ಕೆ ಸರ್ಕಾರ ಕಲ್ಯಾಣ ಕರ್ನಾಟಕ ಅಂತಂದೇಳಿ ಇದ್ರ ಕಲ್ಯಾಣ ಬಯಸಕತ್ತೈತೆ. ಅದು ಕಲ್ಯಾಣ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ನೆಚ್ಚಿನ ಶಾಸಕರು ಈ ಭಾಗ ಕರ್ನಾಟಕ ಕಲ್ಯಾಣ, ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗವನ್ನು ನಿಜವಾಗ್ಲೂ ಕಲ್ಯಾಣ ಮಾಡ್ತಾರೆ ಅಂತ ಹೇಳಿ ತಮ್ಮೆಲ್ಲರೂ ನಾನು ಈ ವೇದಿಕೆ ಮುಖಾಂತರ ಒಂದು ಭರವಸೆಯನ್ನು ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಹಿರಿಯರಿಗೆ ಎಲ್ರಿಗೂ ಕೂಡ ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳು. ಬಂಧುಗಳು, ಈಗಾಗಲೇ ನಮ್ಮ ತಹಸೀಲ್ದಾರ್ ನಾಗರಾಜ್ ಅವರು ಸಾಕಷ್ಟು ವಿಚಾರಗಳನ್ನು ತಮ್ಮ ಮುಂದೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ದಿವಸ ಇವತ್ತು. ಇವತ್ತು ನಿಜಾಮರ ಒಂದು ಕಪಿಮುಷ್ಟಿಯಿಂದ ನಮ್ಮನ್ನ ಭಾರತದ ಅಂಗವಾಗಿ ಇವತ್ತು ನಮ್ಮನ್ನ ಸೇರಿಸಿದ್ದಕ್ಕೆ ಅವರಿಗೆ ನಾವು ಇಡೀ ಭಾಗದ ಜನರು ಯಾವತ್ತಿಗೂ ಕೂಡ ನಾವು ಋಣಿಯಾಗಿರ್ತೀವಿ. ಅದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ವಿಶೇಷವಾಗಿ ಎಷ್ಟೋ ಮಂದಿ ಹೋರಾಟ ಮಾಡಿ ಅವರ ಪ್ರಾಣತ್ಯಾಗ ಮಾಡಿರುವಂಥವರು ಈ ಒಂದು ಭಾಗದ ಸ್ವಾತಂತ್ರ್ಯಕ್ಕೋಸ್ಕರ ಇವತ್ತು ಭಾರತದ ಅಂಗವಾಗಿ ನಾವು ಇರಬೇಕು ಅಂತೇಳಿ ಹೋರಾಟ ಮಾಡಿರುವಂಥ ಎಷ್ಟೋ ಮಂದಿ ಮಹಾಪುರುಷರಲ್ಲಿ ವಿಶೇಷವಾಗಿ ಈ ನಮ್ಮ ಗಂಗಾವತಿ ಭಾಗದ ಇವತ್ತು ರಾಮ್ ಭಟ್ ಜೋಶಿ ಅವರನ್ನ, ಅಕ್ಬರ್ ತಿರುಮಲರಾವ್ ಅವರನ್ನ, ಅಡವಿರಾವ್ ಕುಲಕರ್ಣಿ ಅವರನ್ನ, ಕೋದಂಡರಾಮಪ್ಪ ತಿಮ್ಮಲಾಪುರ, ಹನುಮಂತಯ್ಯ ಶೆಟ್ಟಿ ಮತ್ತು ಹೇಮಂತಯ್ಯ ಶೆಟ್ಟಿ, ಗೌಳಿ ಮಹದೇವಪ್ಪ, ಅರಳಿ ರಾಚಪ್ಪ, ಭತ್ತದ ಮರಿಯಪ್ಪ, ಅನಂತಕೃಷ್ಣ ಆನೆಗುಂದಿ, ನರಸಿಂಗಾಚಾರ್, ತಾವರಗೆರೆ ವೆಂಕನಗೌಡರಿಗೆ, ಅಯೋಧ್ಯೆ ರಾಮಾಚಾರಿ, ಈ ರೀತಿ ನಮ್ಮ ಭಾಗದ ಈ ಎಲ್ಲ ಹಿರಿಯರನ್ನ ಆ ಕಾಲದಲ್ಲಿ ಅವರೆಲ್ಲ ಹೋರಾಟ ಮಾಡಿದ್ದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಸುಖವಾಗಿ ಸಂತೋಷವಾಗಿದ್ದೀವಿ ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಇವತ್ತು ಅವರನ್ನ ನೆನೆಸ್ಕೊಳ್ಳುವಂಥ ಒಂದು ದಿವಸ ಇವತ್ತಾಗಿದೆ ಬಂಧುಗಳೇ. ಇವತ್ತು ವಿಶೇಷವಾಗಿ ಈ ನಮ್ಮ ಭಾಗದಲ್ಲಿ ಈ ಹಿಂದೆ ಹೈದರಾಬಾದ್ ಕರ್ನಾಟಕ ಅನ್ನುವಂಥ ಒಂದು ಶಬ್ದವನ್ನ ಈ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು 2008ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಸಚಿವನಾಗಿದ್ದಾಗ ನಮ್ಮ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಗೋಸ್ಕರ ಅಂತೇಳಿ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ನಾವು ಸಾಕಷ್ಟು ಸಲ ಕಲಬುರಗಿಯಲ್ಲಿ ನಾವು ಮಾಡಿರುವಂಥದ್ದು. ಆ ನಂತರ ದಿನಗಳಲ್ಲಿ ಎರಡನೇ ಬಾರಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ ಮೇಲೆ ಹೈದರಾಬಾದ್ ಕರ್ನಾಟಕ ಅನ್ನೋದನ್ನು ತೆಗೆದು ಇವತ್ತೇನು ಜಾತಿ ಮತ ಭೇದಗಳನ್ನು ಮೀರಿ ಸಮಾಜದಲ್ಲಿ ಶಾಂತಿಯಿಂದ ನಾವು ಬದುಕಬೇಕು ಅಂತೇಳಿ ಕಾಯಕವೇ ಕೈಲಾಸ ಅಂತೇಳಿ ಸಾರಿರುವಂಥ ನಮ್ಮ ಅಣ್ಣ ಬಸವಣ್ಣನವರ ಈ ಒಂದು ಕಲ್ಯಾಣ ನಾಡಿಗೆ ಕಲ್ಯಾಣ ಕರ್ನಾಟಕ ಅಂತ ನಾಮಕರಣ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಹಾಗಾಗಿ ಅವರನ್ನು ಕೂಡ ಇವತ್ತು ನಾವು ಸ್ಮರಿಸ್ಕೋಬೇಕಾಗಿದೆ ಬಂಧುಗಳೇ. ಅಂತ ಶಬ್ದವನ್ನು ತೆಗೆದು ಈ ಹಿಂದಿನ ಭಾರತೀಯ ಜನತಾ ಪಕ್ಷ ಸರ್ಕಾರ ಕಲ್ಯಾಣ ಕರ್ನಾಟಕ ಉತ್ಸವ ಅನ್ನುವಂಥ ಒಂದು ಪದವನ್ನ ಬಳಕೆ ಮಾಡಿ ಇವತ್ತು ಇಡೀ ನಮ್ಮ ಭಾಗದ ಜನರಿಗೆ ಒಂದು ಉತ್ಸವದ ರೀತಿಯಲ್ಲಿ ನಾವು ಇದನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಇವತ್ತು ಈ ಹಿಂದೆ ತೀರ್ಮಾನ ಆಗಿರುವಂಥದ್ದು. ಇವತ್ತು ಹೆಚ್ಚು ಮಾತಾಡೋದಕ್ಕಿಂತ ಕೂಡ ಅಭಿವೃದ್ಧಿ ವಿಚಾರ ನಾವು ತಗೊಂಡ್ರೆ, ಆಸ್ಪತ್ರೆ ಏನಿದೆ ಅದು 100 ಬೆಡ್ ಆಸ್ಪತ್ರೆಯಿಂದ 200 ಬೆಡ್ ಆಸ್ಪತ್ರೆಗೆ ಮೇಲ್ದರ್ಜೆಗೇರಿಸಲು ಈಗಾಗಲೇ KKRDBಗೆ ನಾನು ಮನವಿಯನ್ನು ಸಲ್ಲಿಸಿದ್ದೀನಿ. ಅದು ಖಂಡಿತ ಕೆಲಸ ಆಗುತ್ತೆ ಬಂಧುಗಳೇ. ಎರಡನೇದಾಗಿ ಆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ 60 ಬೆಡ್ಡಿಂದ 100 ಬೆಡ್ ಆಸ್ಪತ್ರೆ ಮಾಡೋದಕ್ಕೆ ನಮ್ಮ KKRDB fund ಮೂಲಕನೇ ಮಾಡೋದಕ್ಕೆ ಆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿ ಅದು ಕೂಡ ಮಂಜೂರಾಗ್ತಾ ಇದೆ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಗಂಗಾವತಿ ನಗರ ಅತಿ ಹೆಚ್ಚು ಇವತ್ತು ಏನು ಜನಸಂದಣಿ ಆಗಿದೆ, ಗಂಗಾವತಿ ನಗರಕ್ಕೆ ಒಂದು ಬೈಪಾಸ್ ರಸ್ತೆ ಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ PWD minister ಆಗಿರುವ ಸತೀಶ್ ಜಾರಕಿಹೊಳಿ ಅವರ ಹತ್ರ ನಾನು ಹೋಗಿ ಮನವಿ ಮಾಡಿದಾಗ ಕಳೆದ 15 ದಿವಸಗಳ ಹಿಂದೆನೆ 150 ಕೋಟಿ ವೆಚ್ಚದ ಗಂಗಾವತಿ ನಗರಕ್ಕೆ ಬೈಪಾಸ್ ರೋಡ್ ಅನ್ನ ಇವತ್ತು ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಇವತ್ತು ನಮ್ಮ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಆ 150 ಕೋಟಿ ರಸ್ತೆ, 100 ಅಡಿ ರಸ್ತೆ, ಜಂಗಮರ ಕಲ್ಗುಡಿಯಿಂದ ಹಿಡಿದು ನಮ್ಮ ಬಸವಪಟ್ಟಣ ತನಕ ಕೂಡ 100 ಅಡಿ ರಸ್ತೆ ಸುಮಾರು 150 ಕೋಟಿ ವೆಚ್ಚದಲ್ಲಿ ಇವತ್ತು ಅದು ಕೂಡ ಕ್ಲಿಯರ್ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನನಗೆ.
ಅದೇ ಒಂದು ರೀತಿಯಲ್ಲಿ ಅಂಜನಾದ್ರಿ ದೇವಸ್ಥಾನಕ್ಕೆ ಸಂಬಂಧಪಟ್ಟು ಈ ಹಿಂದಿನ ಭಾರತೀಯ ಜನತಾ ಪಕ್ಷ ಸರ್ಕಾರದ ಮುಖ್ಯಮಂತ್ರಿಗಳು 100 ಕೋಟಿ ಅಮೌಂಟನ್ನು ಕೊಟ್ಟಿದ್ರು. ಈ ಸರ್ಕಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನ ಮನವಿಗೆ ಹೋಗ್ಬಿಟ್ಟು ಸುಮಾರು 140 ಕೋಟಿ ಅಮೌಂಟನ್ನು ಬಿಡುಗಡೆ ಮಾಡಿದ್ರು. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳಾಗಿರುವ ನಳಿನ್ ಅತುಲ್ ಅವರು ಮತ್ತು ನಾನು ಕಳೆದ ಒಂದು ವಾರದ ಹಿಂದೆ ಯೋಜನೆಗಳನ್ನೆಲ್ಲ ಕೂಡ ರೂಪಿಸಿ ಇವತ್ತು ಅದು ಕೂಡ ಕಲಬುರಗಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇವತ್ತು ಕ್ಲಿಯರ್ ಆಗುವಂಥ ಒಂದು ದಿವಸ ಆಗಿದೆ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ನಮ್ಮ ಆನೆಗುಂದಿ ಭಾಗದ ರಸ್ತೆಗಳಿಗೋಸ್ಕರ ಸುಮಾರು 50 ಕೋಟಿ ಅಮೌಂಟು. ಅದೇ ಒಂದು ರೀತಿಯಲ್ಲಿ ನಮ್ಮ ಗಂಗಾವತಿ ಮತ್ತು ಕಂಪ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡುವಂಥ ಒಂದು ಕೆಲಸ ಕೂಡ ಇವತ್ತು ಕ್ಯಾಬಿನೆಟಲ್ಲಿ ಕೈಗೊಳ್ತಾ ಇರುವಂಥದ್ದು. ಅದೇ ಒಂದು ರೀತಿಯಲ್ಲಿ ಗಂಗಾವತಿ ನಗರದಲ್ಲಿ ಈಗಾಗಲೇ ನಗರೋತ್ಥಾನ ಯೋಜನೆಯಲ್ಲಿ ಸುಮಾರು 45 ಕೋಟಿ ಅಮೌಂಟ್ ಇವತ್ತು ಟೆಂಡರನ್ನು ಕರೆದಿದ್ದಾರೆ ಮತ್ತು 25 ಕೋಟಿ ವೆಚ್ಚದಲ್ಲಿ KKRDB ಮೂಲಕ ಇವತ್ತು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಾದ ಮೌಲಾ ಸಾಬ್ ಮತ್ತು ಪಾರ್ವತಿ ಅವರ ಜೊತೆಯಲ್ಲಿ ಎಲ್ಲ ನನ್ನ ನಗರಸಭಾ ಸದಸ್ಯರು ಎಲ್ಲರೂ ಕೂಡ ಇವತ್ತು ಇಡೀ ನಗರವನ್ನ ಅತ್ಯಂತ ಸುಂದರವಾದ ನಗರವನ್ನಾಗಿ ಮಾಡೋದಕ್ಕೆ, ಸುಂದರವಾದ ರಸ್ತೆಗಳ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧವಾಗಿರ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಮ್ಮ ಗಂಗಾವತಿ ಅಂತಂದ್ರೆ ಇದೇನು ನಮ್ಮ ಕುವೆಂಪುರವರು ಹೇಳಿರುವಂಥ ರೀತಿಯಲ್ಲಿ ಇವತ್ತು ಸರ್ವಜನಾಂಗದ ಶಾಂತಿಯ ತೋಟ. ಇಲ್ಲಿ ನಮ್ಮಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವಗಳಿಲ್ದಾಗೇನೆ ಎಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ ನಾವು ಜೀವನ ಮಾಡುವಂಥ ಒಂದು ನಗರವಾಗಿದೆ. ಒಂದು ರೀತಿಯಲ್ಲಿ ಭೇದ ಭಾವಗಳಿಲ್ದೇನೆ ಒಬ್ಬರನ್ನೊಬ್ಬರು ಅಪ್ಕೊಂಡು ಹಬ್ಬವನ್ನು ಆಚರಣೆ ಮಾಡಿರುವಂಥದ್ದು. ಅದೇ ಒಂದು ರೀತಿಯಲ್ಲಿ ಇವತ್ತು ಗಣೇಶ್ ನಿಮಜ್ಜನವನ್ನು ಕೂಡ ಎಲ್ಲರೂ ಕೂಡ ನಾವು ಸೇರಿ ಅತ್ಯಂತ ಒಂದು ಭಕ್ತಿಪೂರ್ವಕವಾಗಿ ಗಣೇಶ್ ನಿಮಜ್ಜನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವದ ಒಂದು ಶುಭಾಶಯಗಳನ್ನ ತಿಳಿಸುತ್ತಾ ಈ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೋಬೇಕು. ನಮ್ಮ ಇಡೀ ಭಾರತದ ಕೀರ್ತಿಯನ್ನ ವಿಶ್ವದಲ್ಲೇ ಒಂದು ವಿಶ್ವಗುರು ಅನ್ನುವ ಖ್ಯಾತಿಗೆ ತಗೊಂಡೋಗಿರುವಂತವರಿಗೆ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೇನೆ.
ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು.
ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಅ ಆ ಇ ಈ ಬರೆಯುವೆವು ಒಂದೇ ಕ್ಲಾಸಲ್ಲಿ ಕುಳಿತು. ಅ ಆ ಇ ಈ ಬರೆಯುವೆವು ಒಂದೇ ಕ್ಲಾಸಲ್ಲಿ ಕುಳಿತು. ಒಂದು ಎರಡು ಎಣಿಸುವೆವು, ಐದು ಆರು ಏಳು ಎಂಟು. ಒಂದು ಎರಡು ಎಣಿಸುವೆವು, ಎಲ್ಲರೂ ಕೂಡಿ ಕಲಿತು, ಎಲ್ಲರೂ ಕೂಡಿ ಕಲಿತು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ. ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ. ಎಲ್ಲರೂ ಸೇರಿ ಒಂದೇ ದನಿಯಲ್ಲಿ, ಓ, ಎಲ್ಲರೂ ಸೇರಿ ಒಂದೇ ದನಿಯಲ್ಲಿ ಜನಗಣ ಹಾಡುತ್ತೇವೆ. ನಾವು ಜನಗಣ ಹಾಡುತ್ತೇವೆ. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ರೂಪ ಬೇರೆಯಾದರೂ ಭೇದ ಭಾವವೇ ಇರದು. ಹೆಸರು ರೂಪ ಬೇರೆಯಾದರೂ ಭೇದ ಭಾವವೇ ಇರದು. ಶಾಲೆಯು ನಮ್ಮನ್ನು ಒಗ್ಗೂಡಿಸಿದೆ, ಲಲಲಲಲಾಲಾಲಾಲಾ. ಶಾಲೆಯು ನಮ್ಮನ್ನು ಒಗ್ಗೂಡಿಸಿದೆ, ಮಕ್ಕಳು ಎಂದು ಕರೆದು, ನಮ್ಮನ್ನು ಮಕ್ಕಳು ಎಂದು ಕರೆದು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು. ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು.
ಪುಟಾಣಿಗಳು ಅವರ ಆತ್ಮಸ್ಥೈರ್ಯ ನಿಜವಾಗ್ಲೂ ಮೆಚ್ಚಬೇಕಾಗಿದ್ದು, ಧೈರ್ಯವನ್ನ ಮೆಚ್ಚಬೇಕಾಗಿದ್ದು. ಡ್ರೆಸ್ಸು ನಾವೆಲ್ಲ ಒಂದೇ ಅನ್ನುವ ಮನೋಭಾವನೆಯನ್ನ ಪ್ರತಿಯೊಬ್ಬರ ಹತ್ರ. ಕಲ್ಯಾಣ ಕರ್ನಾಟಕ ಉತ್ಸವದ ನಿಮಿತ್ತ ಉದಯವಾಣಿ ಹೊರತಂದಿರುವ ಕಲ್ಯಾಣವಾಣಿ ಪತ್ರಿಕೆಯ ಬಿಡುಗಡೆ, ಎಲ್ಲ ಗಣ್ಯಮಾನ್ಯರು ಇದನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಉತ್ಸವದ ನಿಮಿತ್ತ.